ಶುಭಾಶಯಗಳು ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕೋಲಾರಮ್ಮ ತಾಯಿ ಅಂತರ್ಗೆ ಈಶ್ವರ ಎಲ್ಲರಿಗೂ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯದಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಅವರು ನಮ್ಮ ಅವರು ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಅವರು ಆಮೇಲೆ ನಮ್ಮ ಅನೀಪಣ್ಣವರು ಇದ್ದಾರೆ ಅವ್ರಿಗೆ ಹಾಗೇ ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವರಪ್ಪನವರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಎ ಡಿ ಸಿ ಅವರು ಆಮೇಲೆ ತಹಸೀಲ್ದಾರ್ ಎಲ್ಲರೂ ಇದಕ್ಕೆ ಸಹಕರಿಸಿದ್ದಾರೆ ಅವರೆಲ್ಲರಿಗೂ ಆಮೇಲೆ ನಮ್ಮ ತ್ಯಾಗರಾಜ್ ಅವರು ಭುವನೇಶ್ವರಿ ಕನ್ನಡ ಸಂಘ ಅಧ್ಯಕ್ಷರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದಂಗೆ ಮಗು ಹುಟ್ಟಿದಂಗೆ ಅಂತ ಹೇಳಿದ್ರೆ ಮಗುವನ್ನು ಎಷ್ಟು ಮುದ್ದಾಗಿ ಚೆಂದಾಗಿ ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬ ಅಂದ್ರೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದ್ರೆ ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟ ಮಾಡೋದು ದೇವರಾಣೆಗೂ ನಾವೆಲ್ಲರೂ ಅದೃಷ್ಟ ಹುಟ್ಟು ಕರ್ನಾಟಕದಲ್ಲಿ ಹುಟ್ಟಿರೋದೈತೆ ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಂದರ್ಭದಲ್ಲಿ ನಮಗೆ ಪ್ರಕೃತಿ ನಮಗೆ ಕೊಡಬೇಕು ಕರ್ನಾಟಕದಲ್ಲಿ ಮಾತ್ರ ಪ್ರಕೃತಿ ಕರೆಕ್ಟ್ ಆಗಿ ಯಾವ್ಯಾವ ತಿಂಗಳಲ್ಲಿ ಕೊಡಬೇಕು ಅದೇ ತಮಿಳ್ನಾಡು ಹೋಗಿ ಬಿಸಿ ಆಂಧ್ರ ಹೋಗಿ ಬಿಸಿಲು ಬೇರೆ ಎಲ್ಲೇ ಹೋದ್ರೂ ಆಯಾ ತಿಂಗಳಲ್ಲಿ ಆ ಪ್ರಕೃತಿ ನಮ್ಮನ್ನ ಕರೆಕ್ಟ್ ಆಗಿ ಕಾಪಾಡೋದಿಲ್ಲ ಆದ್ರೆ ಆ ಅದೃಷ್ಟ ಸಿಕ್ಕಿರೋದ್ರಿಂದ ಕರ್ನಾಟಕ ಜನಕ್ಕೆ ಮಾತ್ರ ಆ ಅದೃಷ್ಟ ಅಂದ್ರೆ ನಾವೆಲ್ಲರೂ ಸಂತೋಷ ಪಡ್ಬೇಕಾಗಿರುವಂತಹ ಒಂದು ವಿಚಾರ ಆಮೇಲೆ ಕನ್ನಡ ಪರವಾಗಿ ಇದ್ರೆ ಕೋಲಾರ ಅದು ಕರ್ನಾಟಕಕ್ಕೆ ತುಂಬಾ ಕೊಡುಗೆಗಳಿದೆ ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ ಹಾಲ್ ಕೊಟ್ಟಿದೀವಿ ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದೀವಿ ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂತ ನಮ್ಮ ಎಮ್ಮಿ ಇ ಕೃಷ್ಣಪ್ಪನವರು ಇವತ್ತೇನಾದರೂ ಜರ್ಸಿ ಹಸುಗಳಿದಾವೆ ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ಯಾಕ್ಟರ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ ಎ ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು ಅದೇ ರೀತಿಯಲ್ಲಿ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಏಷ್ಯಾದ ಫಸ್ಟ್ ಕರೆಂಟ್ ಬಂದಿರುವಂತಹ ಒಂದು ಕಣತೆ ಈ ಕೋಲಾರ ಜಿಲ್ಲೆಯಲ್ಲಿದೆ ಅದೇ ರೀತಿ ಲತೀಫ್ ಸಾಬ್ ಅವರು ಈ ತರ ಅನೇಕ ದೊಡ್ಡ ವ್ಯಕ್ತಿಗಳು ಅನೇಕ ಜನ ಈ ಕೋಲಾರದಲ್ಲಿರುವಂತಹ ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿದವರು ಕನ್ನಡಕ್ಕೋಸ್ಕರ ಹೋರಾಟಗಾರರು ಡಿ ವಿರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ ಇಂಥ ಮಹಾನ್ಯಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನು ಕೋಲಾರ ಜಿಲ್ಲೆ ಅಂದರೆ ಏನು ಅನ್ನೋದನ್ನು ಈ ರಾಜ್ಯಕ್ಕಲ್ಲ ದೇಶಕ್ಕೆ ತೋರಿಸಿರುವಂಥದ್ದು ಗಣತೆ ಈ ಕೋಲಾರ ಜತೆ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪುತ್ರರು ಈ ಕೋಲಾರಲ್ಲಿ ಹುಟ್ಟಿರೋದೇ ನಮಗೆಲ್ಲ ತಿಳಿಸ್ತಾ ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಯ ಜನತೆಗೆ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯ ನೆಲ್ತಾ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣ ಅವರು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು ಅದರಲ್ಲೂ ಒಂದು ಬಿಟ್ಟರು ಮಾತಾಡೋದ್ರಲ್ಲಿ ಈಗ ರೀಸೆಂಟಾಗಿ ನಮ್ಮ ಟೌನ್ ಅಭಿವೃದ್ಧಿಗೆ ಒಂದು ನಾಲ್ಕೈದು ದಿವಸ ಇದ್ದರೆ ಐವತ್ತು ಕೋಟಿ ಕೊಟ್ಟಿದ್ದಾರೆ ಟೌನ್ಗೆ ಐವತ್ತು ಕೋಟಿ ಅಭಿವೃದ್ಧಿಗೆ ರೋಡ್ಸು ಯು ಜಿ ಡಿ ಯು ಜಿ ಡಿಸ್ಗು ಅರವತ್ತು ಕೋಟಿ ಸಪ್ರೇಟ್ ಟೆಂಡರ್ ಇದೆ ಎಕ್ಸ್ಟ್ರಾ ಇವಾಗ ಐವತ್ತು ಕೋಟಿ ಕೊಟ್ಟಿದ್ದಾರೆ ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಟೋಟಲ್ ಟೌನ್ಗೆ ಈ ಎರಡು ತಿಂಗಳಲ್ಲಿ ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಟೌನ್ಗೆ ದುಡ್ಡನ್ನು ಕೊಟ್ಟಿದ್ದಾರೆ ಅಭಿವೃದ್ಧಿ ವಿಚಾರದನ್ನ ಬಿದ್ದೇ ಹೋಗೋದಿಲ್ಲ ಆಮೇಲೆ ನಮ್ಮ ಮಲ್ಲೇಶನ್ ಅನ್ ಅವರು ಹೇಳ್ತಾ ಇದ್ರು ರೈಲ್ವೆ ವಿಚಾರವಾಗಿ ಹೇಳ್ತಾ ಇದ್ರು ರೈಲ್ವೆ ವಿಚಾರ ಅಂದ್ರೆ ಮೊದಲು ಬಂದ್ಬಿಟ್ಟು ರೈಲ್ವೆದು ಲೈನ್ಗೆ ಎಸ್ಟಿಮೇಟ್ ಮಾಡಿದ್ರು ಎಲ್ಲವನ್ನು ಮಾಡಿದ್ರು ನಂದೇ ಜಮೀನಲ್ಲಿ ಕಾಮನೂರು ಸರ್ವೆ ನಂಬರ್ ನಂದೇ ಜಮೀನಲ್ಲೇ ರೈಲ್ವೆಗೆ ಹೋಗುತ್ತೆ ಅಂತ ನೋಟಿಸ್ ಇಶ್ಯೂ ಮಾಡಿದ್ರು ನನಗೆ ಅದು ಎಲ್ಲಿ ವೈಟ್ ಫೀಲ್ಡ್ ಇಂದ ಬರುವಂತ ನೋಟಿಸ್ ಇಶ್ಯೂ ಮಾಡಿದ್ರು ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಂಡೀಷನ್ ಹಾಕಿದ್ರು ನೀವು ಜಾಗನೇ ಕೊಡಬೇಕು ಪ್ರಾಜೆಕ್ಟ್ ಕಾಸ್ಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹಾಕ್ಬೇಕು ಅಂತ ಒಂದು ಬಂತು ಅದು ಆವಾಗ ಏನಾಯ್ತು ಜಾಗ ಕೊಡ್ತೀವಿ ಪ್ರಾಜೆಕ್ಟ್ ಕಾಸ್ಟ್ ಅನ್ನ ನಾವು ಹಾಕೊಳ್ಳೋದಾಗ ಅಂತ ಅದನ್ನ ಸ್ಟಾಪ್ ಆಯಿತು ಖಂಡಿತವಾಗ್ಲು ಇವತ್ತು ನೀವೇನು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳತ್ರ ನಾನು ಮಾತಾಡಿದ್ದೀನಿ ಸುರೇಶ್ ಮಾತಾಡಿದ್ದಾರೆ ಮಾತಾಡಿದಾರೆ ಅನಿಲ ಅವರು ಮಾತಾಡಿದ್ದಾರೆ ನಜೀರ್ ಅವರು ಮಾತಾಡಿದ್ದಾರೆ ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತನ್ನು ಕೇಳಿದ್ದಾರೆ ನೀವು ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವು ಪ್ರಾಜೆಕ್ಟ್ ಅನ್ನು ನಾವು ಮಾಡ್ಕೊಳ್ತೀವಿ ಜಾಗವನ್ನು ನೀವು ಕೊಡಿ ಅಂತ ಒಂದು ಕಾಗದ ಹಾಕ್ಸಿ ನನಗೆ ಖಂಡಿತವಾಗ್ಲೂ ಆ ಕೆಲಸವನ್ನು ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅದನ್ನ ಹೇಳಿದ್ದೀವಿ ನಮ್ಮೆಲ್ಲರೂ ಪ್ರಾಜೆಕ್ಟ್ ಕಾಸ್ಟ್ ಅನ್ನು ಸೆಂಟ್ರಲ್ ಗೌರ್ಮೆಂಟ್ ಬರ್ಸುತ್ತೆ ಲ್ಯಾಂಡು ಸ್ಟೇಟ್ ಗೌರ್ಮೆಂಟ್ ಕೊಡೋದು ಅಂತ ನೀವೊಂದು ಕಾಗದವನ್ನ ಅಲ್ಲಿಂದ ನೀವು ಅವ್ರಿಗೆ ನಮ್ಗೆ ಲ್ಯಾಂಡ್ ಕೊಡಿ ಪ್ರಾಜೆಕ್ಟ್ ನಾವು ಮಾಡ್ತೀವಿ ಅಂತ ನೀವು ಕಾಗದ ಮುಖಾಂತರ ಪತ್ರದ ಮುಖಾಂತರ ನೀವು ಕಳ್ಸಿಕೊಟ್ರೆ ಖಂಡಿತವಾಗ್ಲೂ ಮಿಕ್ಕಿದ್ದನ್ನ ನಾವು ಫಾಲೋ ಮಾಡಿ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲ ಅವರು ಅಣ್ಣ ಅವರು ನಾವೆಲ್ಲರೂ ಸರಿ ಮಾಡ್ತೀವಿ ಅಂತ ಹೇಳ್ತೀವಿ ಆಮೇಲೆ ಇವತ್ತು ತುಂಬ ಖುಷಿಯಾದಂತ ವಿಚಾರ ಕನ್ನಡ ದಿವಸ ಎಲ್ಲರಿಗೂ ಹಿರಿಯರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅದರಲ್ಲಿ ಅಂದರೆ ಅಲ್ಲಿ ನಮಗೆ ನನಗೆ ಆಶೀರ್ವಾದ ಮಾಡಿರುವಂಥವ್ರು ಇಬ್ಬರು ನಮ್ಮ